ನಮಸ್ಕಾರ ಪ್ರೀತಿ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಸಾಫ್ಟ್ ಆಗಿರುವಂತಹ ಪದ್ರ ಪದ್ರ ಆಗಿರುವಂತಹ ಪರೋಟ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೈದಾನ ಬಳಸದೆ ಈ ಒಂದು ಪದಾರ್ಥನ ಬಳಸಿ ನೋಡಿ, ತುಂಬಾ ಸಾಫ್ಟ್ ಆಗಿರುವಂತಹ ಈ ಲೇಯರ್ ಲೇಯರ್ ಆಗಿರುವಂತಹ ಪರೋಟ ರೆಸಿಪಿ. ಬೆಳಗಿನ ತಿಂಡಿ ಅಥವಾ ರಾತ್ರಿ ಊಟಕ್ಕೆ ಚಪಾತಿ ರೊಟ್ಟಿಗಿಂತ ಸಾಫ್ಟ್ ಆಗಿರುವಂತಹ ಪದ್ರ ಪದ್ರ ಆಗಿರುವಂತಹ ಈ ಪರೋಟ ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಒಂದು ಬಟ್ಲ ಅಳತೆ ಹಾಗೆ 2 ಕಾಲು ಬಟ್ಲಾಗುವಷ್ಟು ಸಣ್ಣ ರವೆನ ಹಾಕೊಳ್ತಾ ಇದ್ದೀನಿ. ಸಣ್ಣ ರವೆ ಅಂದರೆ ಮಾಮೂಲಾಗಿ ನಾವು ಉಪ್ಪಿಟ್ಟು ಮಾಡುವಂಥ ಸಣ್ಣ ರವೆ. ಇದನ್ನಿವಾಗ ಪೂರ್ತಿ ನೈಸಾಗಿ ಒಂದು ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಳ್ಬೇಕಾಗುತ್ತೆ. ತೀರಾ ತರಿ ತರಿಯಾಗಿಲ್ಲ, ಒಂದು ಸ್ವಲ್ಪ ಲೈಟಾಗಿ ತರಿ ತರಿಯಾಗಿದ್ದರೆ ಪರವಾಗಿಲ್ಲ. ನೋಡಿ, ನಾನಿವಾಗ ಪೂರ್ತಿಯಾಗಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ಒಂದು ಸ್ವಲ್ಪ ಪೌಡ್ರ್ ಥರ ಆಗಿದೆ. ತೀರಾ ಪೌಡ್ರ್ ಥರ ಆಗೋದಿಲ್ಲ, ಒಂದು ಸ್ವಲ್ಪ ಲೈಟಾಗಿ ರವೆ ರವೆ ಥರ ಇರುತ್ತೆ. ಇದನ್ನಿವಾಗ ಒಂದು ಸೈಡಿಗೆ ಎತ್ತಿಟ್ಟು ನಂತರ ಇವಾಗ ಅದೇ ಮಿಕ್ಸರ್ ಜಾರ್ಗೆ ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ನೋ ಅದೇ ಬಟ್ಲಳತೆಯಾಗಿ 2 ಬಟ್ಲಾಗುವಷ್ಟು ಅನ್ನನ ಹಾಕೊಳ್ತಾ ಇದ್ದೀನಿ. ಅನ್ನ ಹಾಕೋದ್ರಿಂದ ಸಾಫ್ಟ್ ಆಗಿರುವಂಥ ಪರೋಟ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೇನೆ ಇವಾಗ ಸ್ವಲ್ಪ ನೀರನ್ನು ಸೇರಿಸಿ ಈ ಅನ್ನನ ಪೂರ್ತಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿವಾಗ ಉಳಿದಂಥ ಅನ್ನನ ಪೂರ್ತಿ ನೈಸಾಗಿ ರುಬ್ಕೊಂಡು ಮುಂಚೆನೇ ಪೌಡ್ರ್ ಮಾಡಿಟ್ಟಂಥ ರವೆ ಮಿಶ್ರಣದಲ್ಲಿ ಈ ಒಂದು ಅನ್ನನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಹಿಟ್ಟನ್ನು ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ. ಅನ್ನನ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಹಾಕಿದ್ರೂ ಕೂಡ ನಡೆಯುತ್ತೆ. ಚೆನ್ನಾಗಿ ರವೆನಲ್ಲಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಬೈಂಡಿಂಗೋಸ್ಕರ ನಾನಿಲ್ಲಿ ಒಂದೆರಡು ಚಮಚ ಆಗುವಷ್ಟು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೋಬೋದು, ತೀರಾ ತೆಳುವಾಗಿ ಆಗಿದೆ ಅಂದಾಗ. ನಂತರ ನಾನಿಲ್ಲಿ ಕೈಗೆ ಒಂದು ಸ್ವಲ್ಪ ನೀರನ್ನು ಅಪ್ಲೈ ಮಾಡಿಕೊಂಡು ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಕೈಗೆ ಒಂದು ಸ್ವಲ್ಪ ಅಂಟೋ ಥರ ಆಗಿದೆ ಅಂದಾಗ ಒಂದು ಸ್ವಲ್ಪ ತಣ್ಣೀರಿನಲ್ಲಿ ಕೈನ ಸುಮ್ಮನೆ ಅದ್ದುತ್ತಾ ಹಾಗೆಯೇ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಕೈನ ಹಸಿ ಮಾಡಿಕೊಂಡು ನಾದೋದ್ರಿಂದ ತುಂಬ ಈಸಿಯಾಗಿ ಹಿಟ್ಟು ಕೈಗೆ ಅಂಟದೆ ಚೆನ್ನಾಗಿ ನಾದ್ಕೊಳ್ಬೋದು. ನೋಡಿ, ನಾನಿಲ್ಲಿ ಚೆನ್ನಾಗಿ ಈ ಒಂದು ರವೆ ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟು ರೆಡಿಯಾಗಿದೆ ಅಂತಲೇ ಅನ್ಬೋದು. ಸ್ವಲ್ಪ ಸಾಫ್ಟಾಗಿ ನಾನು ಇದನ್ನು ನಾದ್ಕೊಂಡಿದ್ದೀನಿ. ನಾದಿರುವಂಥ ಈ ಒಂದು ಹಿಟ್ಟಿನ ಮೇಲೆ ಸ್ವಲ್ಪ ತಣ್ಣೀರನ್ನು ಅಪ್ಲೈ ಮಾಡಿ ಇದನ್ನಿವಾಗ ಒಂದು 20 ನಿಮಿಷಗಳ ಕಾಲನಾದರೂ ನೆನೆಯಲು ಬಿಡ್ತಾ ಇದ್ದೀನಿ. ನೆನೆಸಿದಷ್ಟು ಸಾಫ್ಟ್ ಆಗಿರುವಂತಹ ಪದ್ರ ಪದ್ರಾಗಿರುವಂಥ ಪರೋಟನ ರೆಡಿ ಮಾಡ್ಕೊಳ್ಬೋದು. ನೆನೆಸಿದಂಥ ಹಿಟ್ಟನ್ನು ಪುನಃ ನಾನಿಲ್ಲಿ ಇವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಚೆನ್ನಾಗಿ ಇದನ್ನು ಇವಾಗ ಮತ್ತೆ ಒಂದು 10 ನಿಮಿಷಗಳ ಕಾಲನಾದರೂ ಮತ್ತೆ ನಾದ್ಕೊಳ್ಬೇಕಾಗುತ್ತೆ. ಹಿಟ್ಟು ನೆನೆಸಿದಷ್ಟು ನಾದಿದಷ್ಟು ಮಾಡುವಂತಹ ಚಪಾತಿ ಪರೋಟ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ರವೆನ ಬಳಸಿರೋ ಕಾರಣಕ್ಕೆ ಹಿಟ್ಟನ್ನು ಒಂದು ಸ್ವಲ್ಪ ಚೆನ್ನಾಗಿ ನೆನೆಸಿ ಈ ಥರ ಬಡ್ದು ಬಡ್ದು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ ಸಾಫ್ಟಾಗಿ. ನೋಡಿ, ಒಂದು 10 ನಿಮಿಷಗಳ ಕಾಲ ನಾನಿಲ್ಲಿ ಪುನಃ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಹಿಟ್ಟು ಚೆನ್ನಾಗಿ ಇವಾಗ ರೆಡಿ ಆಗಿದೆ ಪರೋಟ ಮಾಡೋದಕ್ಕೆ.
ಸಾಫ್ಟಾಗಿದೆ ಹಿಟ್ಟು, ತೀರಾ ಗಟ್ಟಿಯಾಗೂ ಅಲ್ಲ. ಚಪಾತಿ ಮಾಡುವಂಥ ಹಿಟ್ಟಿಗಿಂತ ಒಂದು ಸ್ವಲ್ಪ ಸಾಫ್ಟಾಗಿದ್ದರೆ ತುಂಬ ಚೆನ್ನಾಗಿ ಪರೋಟ ರೆಡಿಯಾಗುತ್ತೆ. ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಉಳ್ಳೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ನಾವು ಚಪಾತಿ ಮಾಡುವಂಥ ಉಳ್ಳೆಗಳ ಸೈಜಲ್ಲೇ ಈ ಒಂದು ಉಳ್ಳೆನೂ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈನಲ್ಲಿ ಒಂದು ಸ್ವಲ್ಪ ನಾದ್ಕೊಳ್ತಾ ಉಳ್ಳೆನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಉಳ್ಳೆಗಳನ್ನು ಕೂಡ ನಾನಿಲ್ಲಿ ಇದೇ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರವೆ ಬದಲಿಗೆ ನೀವು ಗೋಧಿ ಹಿಟ್ಟನ್ನೇ ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುವಂಥ ಪರೋಟ ರೆಡಿಯಾಗುತ್ತೆ ಅಂತಲೇ ಹೇಳ್ಬೋದು. ದಿನಾಲೂ ಚಪಾತಿ ರೊಟ್ಟಿ ತಿಂದು ಬೇಜಾರಾದಾಗ ಈ ಥರ ಒಂದು ಸ್ಪೆಷಲ್ ಆಗಿರುವಂಥ ಪರೋಟಾನ ರೆಡಿ ಮಾಡ್ಕೊಳ್ಳಿ. ಆಚೆಗಡೆ ಹೋಟೆಲ್ನಲ್ಲಿ ತಂದಿರುವಂಥ ಪರೋಟ ಹಾಗೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಎಲ್ಲ ಉಳ್ಳೆಗಳನ್ನು ಕೂಡ ಮಾಡಿಟ್ಟಿದ್ದೀನಿ. ನಂತರ ನಾನಿಲ್ಲಿ ಈ ನೋಡಿ ಈ ಥರ ತಗಡನ ತಗೊಂಡಿದ್ದೀನಿ. ಇದು ನಾವು ಹೋಳಿಗೆ ಮಾಡುವಂಥ ತಗಡ. ಇದಿಲ್ಲ ಅಂದರೆ ನೀವು ಬಟರ್ ಪೇಪರ್ನ ಯೂಸ್ ಮಾಡ್ಬೋದು. ತಗಡಾಗೆ ಒಂದು ಸ್ವಲ್ಪ ಎಣ್ಣೆನ ನಾನಿಲ್ಲಿ ಅಪ್ಲೈ ಮಾಡಿ ನಂತರ ಒಂದು ಉಳ್ಳೆನ ತಗೊಂಡು ಒಂದಷ್ಟಾಗಲಿಕ್ಕೆ ಉಳ್ಳೆನ ಲಟ್ಟಿಸಿದ್ದೀನಿ. ನಂತರ ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆನ ಅಪ್ಲೈ ಮಾಡಿ ಒಣ ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಉದುರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಬದಲಿಗೆ ನೀವು ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟನ್ನು ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ನಂತರ ಈ ಥರ ಫೋಲ್ಡಿಂಗನ್ನು ಮಾಡಿ ಮತ್ತೆ ಫೋಲ್ಡ್ ಮಾಡಿರುವಂಥ ಭಾಗದ ಮೇಲೆ ಒಣ ಅಕ್ಕಿ ಹಿಟ್ಟನ್ನು ಉದುರಿಸಿ, ಬೇಕು ಅಂದರೆ ಒಂದು ಸ್ವಲ್ಪ ಎಣ್ಣೆನೂ ಕೂಡ ಅಪ್ಲೈ ಮಾಡಿ ಅಕ್ಕಿ ಹಿಟ್ಟನ್ನು ಉದುರಿಸ್ಬೋದು. ಹೇಗೆ ನಾವು ಫೋಲ್ಡ್ ಮಾಡ್ತೀವೋ ಹಾಗಾಗಿ ಅಲ್ಲಿ ಎಣ್ಣೆ ಮತ್ತು ಅಕ್ಕಿ ಹಿಟ್ಟನ್ನು ಉದುರಿಸಿದ್ರೆ ಪದ್ರ ಪದರಾಗಿರುವಂಥ ಪರೋಟ ರೆಡಿಯಾಗುತ್ತೆ ಅನ್ಬೋದು. ನಂತರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ, ತಗಡಾಗೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ, ಎಣ್ಣೆ ಹಚ್ಚಿರುವಂಥ ಭಾಗನ ಕೆಳಭಾಗಕ್ಕೆ ಮಾಡಿ ನಾನಿಲ್ಲಿ ಪರೋಟಾನ ಲಟ್ಟಿಸ್ತಾ ಇದ್ದೀನಿ. ಹೀಗೆ ಫೋಲ್ಡಿಂಗಲ್ಲಿ ನೀವು ಪರೋಟ ಮಾಡಿದ್ರೆ ತುಂಬಾ ಸಾಫ್ಟ್ ಆಗಿರುವಂತಹ ಪದ್ರ ಪದರಾಗಿರುವಂಥ ಪರೋಟಾನ ರೆಡಿ ಮಾಡ್ಕೊಳ್ಬೋದು. ಮತ್ತು ಇವಾಗ ಲಟ್ಟಿಸ್ಬೇಕಾದ್ರೆ ತಗಡನ ತಿರುಗಿಸ್ತಾ ತಿರುಗಿಸ್ತಾ ಹಗುರವಾಗಿ ದಂಡಿ ದಂಡಿಯಾಗಿ ಇದನ್ನು ತೀಡ್ತಾ ಹೋಗಬೇಕಾಗುತ್ತೆ. ತೀರಾ ಭಾರವಾಗಿ ಇದನ್ನು ಲಟ್ಸಕ್ಕೆ ಹೋಗಬಾರ್ದು. ನೋಡಿ, ನಾನಿಲ್ಲಿ ಒಂದಷ್ಟು ಅಗಲಕ್ಕೆ ಈ ಒಂದು ಪರೋಟಾನ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೌಕಾಕಾರಕ್ಕೆ ಶೇಪಾಗಿ ಮಾಡಿಕೊಂಡು ನೋಡಿ, ಈಸಿಯಾಗಿ ತಗಡದಿಂದ ನಾವು ಕೈನಲ್ಲಿ ತಗೊಂಡು ಕಾದಿರುವಂಥ ಹೆಂಚು ಮೇಲೆ ಈ ಒಂದು ಪರೋಟಾನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಈ ಒಂದು ಪರೋಟಾನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಪರೋಟ ಒಂದು ಸ್ವಲ್ಪ ಉಬ್ಬಿ ಬರ್ತಾ ಇದೆ ಅಂದಾಗ ಇನ್ನೊಂದು ಭಾಗಕ್ಕೆ ತಿರುವು ಹಾಕ್ಕೊಂಡು ಮತ್ತೆ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಎರಡು ಬದಿಗೂ ಒಂದೆರಡೆರಡು ಸತಿ ಹಾಗೆ ಸ್ವಲ್ಪ ಲೈಟಾಗಿ ಎಲ್ಲ ಕಡೆಯಲ್ಲೂ ಹೊಂಬಣ್ಣದ ಕಲರ್ ಬರೋವರೆಗೂ ಈ ಪರೋಟಾನ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಮತ್ತು ಅಷ್ಟೇ ಪದರಾಗಿರುವಂತಹ ಪರೋಟ ಕೂಡ ರೆಡಿ ಆಗುತ್ತೆ. ಈ ಥರ ಒಂದು ಸ್ವಲ್ಪ ಕಲರಾಗಿ ಪರೋಟಾನ ನೀವು ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎರಡೂ ಬದಿಗೂ ಒಂದೆರಡೆರಡು ಸತಿ ಹಾಗೆ ಎಲ್ಲಿ ಹಸಿ ಇದೆ ಅಂತ ನೋಡಿಕೊಂಡು ಬೇಯಿಸ್ತಾ ಪರ್ಫೆಕ್ಟ್ ಆಗಿರುವಂಥ ಪರೋಟಾನ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನಿಲ್ಲಿ ಒಂದು ಪರೋಟ ಕೂಡ ರೆಡಿ ಮಾಡ್ಕೊಂಡಾಗಿದೆ. ನಂತರ ಇವಾಗ ಇನ್ನೊಂದು ಫೋಲ್ಡಿಂಗಲ್ಲೂ ಕೂಡ ನಾನೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಚೌಕಾಕಾರಕ್ಕೆ ಬರದೇ ಇದ್ದರೆ ಏನಾಯಿತು, ಇನ್ನೊಂದು ಫೋಲ್ಡಿಂಗಲ್ಲಿ ಈಸಿಯಾಗಿ ನಾವು ಮಾಡ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಇನ್ನೊಂದು ಉಳ್ಳೆನ ತಗೊಂಡು ಒಂದು ಸ್ವಲ್ಪ ಈ ಥರ ಉದ್ದಕ್ಕೆ ಲಟ್ಟಿಸಿ ಒಣ ಅಕ್ಕಿ ಹಿಟ್ಟನ್ನು ಮೇಲೆ ಉದುರಿಸಿ ನಂತರ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನೋಡಿ, ಈಗ ಈ ಥರ ಪ್ರೆಸ್ ಮಾಡಿ ಮೂರು ಭಾಗದಾಗೆ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ರ ಮೇಲೆ ಒಂದು ಅಂತ ಫೋಲ್ಡಿಂಗನ್ನು ಮಾಡ್ತಾ ಹೇಗೆ ಹೇಗೆ ಫೋಲ್ಡನ್ನು ಮಾಡ್ತೀವೋ ಹಾಗಾಗಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ತಾ ಈ ಥರ ಫೋಲ್ಡಿಂಗಲ್ಲಿ ಉಳ್ಳೆನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಎಣ್ಣೆ ಹಚ್ಚಿರುವಂಥ ಭಾಗನ ಕೆಳಭಾಗಕ್ಕೆ ಮಾಡಿ ಮತ್ತೆ ನಾನಿಲ್ಲಿ ಇದನ್ನು ತೀಡ್ತಾ ಹೋಗ್ತಾ ಇದ್ದೀನಿ. ಯಾವ ಶೇಪಲ್ಲೂ ಬೇಕಾದರೂ ಕೂಡ ನೀವೊಂದು ಪರೋಟನ ರೆಡಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದಷ್ಟು ಅಗಲಕ್ಕೆ ಈ ಒಂದು ಪರೋಟನ ಕೂಡ ಲಟ್ಟಿಸಿದಾಗಿದೆ. ಲಟ್ಟಿಸಿರುವಂಥ ಪರೋಟನ ನಾನಿಲ್ಲಿ ಈಸಿಯಾಗಿ ತಗಡದಿಂದ ಕೈ ಮೇಲೆ ತಗೊಂಡು ಕಾದಿರುವಂಥ ಹೆಂಚು ಮೇಲೆ ಹಾಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಅನ್ನ ಹಾಕೋದ್ರಿಂದ ಸಾಫ್ಟ್ ಆಗಿರುವಂತಹ ರವೆ ಪರೋಟ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಅನ್ನ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ರವೆಗೆ ಒಂದು ಸ್ವಲ್ಪ ಬಿಸಿನೀರನ್ನು ಸೇರಿಸಿ ನೀವು ಕಲಿಸ್ಕೊಳ್ಬೇಕಾಗುತ್ತೆ ಹಿಟ್ಟನ್ನು. ನೋಡಿ, ನಾನಿಲ್ಲಿ ಈ ಒಂದು ಪರೋಟ ಕೂಡ ಚೆನ್ನಾಗಿ ಬೇಯಿಸ್ಕೊಂಡಾಗಿದೆ. ತೀರಾ ತೆಳುವಾಗಿ ನಾನಿಲ್ಲಿ ಲಟ್ಟಿಸಿಲ್ಲ, ತೀರಾ ದಪ್ಪವಾಗೂ ಕೂಡ ಲಟ್ಟಿಸಿಲ್ಲ. ಮಾಮೂಲಾಗಿ ಪರೋಟ ನಾನು ಯಾವ ಥರ ಹದವಾಗಿ ಮೀಡಿಯಮ್ ಆಗಿ ಮಾಡ್ಕೊಳ್ತೀವೋ ಅದೇ ಒಂದು ರೀತಿಯಲ್ಲಿ ನಾನು ಈ ಪರೋಟನ ರೆಡಿ ಮಾಡಿದ್ದೀನಿ. ನೋಡಿ, ಯಾವ ಥರ ಪದ್ರ ಪದರಾಗಿರುವಂಥ ಪರೋಟ ರೆಡಿಯಾಗಿದೆ ಅಂತ. ಇದು 3 ಲೇಯರ್ ಆಗಿರುವಂಥ ಪರೋಟ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಉಳಿದಂಥ ಹಿಟ್ಟಿನಿಂದ ಕೂಡ ನಾನಿಲ್ಲಿ ಎಲ್ಲ ಪರೋಟಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮುಷ್ಟಿಯಷ್ಟೇ ಸಾಫ್ಟಾಗಿರುವಂಥ ಈ ಪರೋಟ ರೆಡಿಯಾಗುತ್ತೆ ಅನ್ಬೋದು. ನೋಡಿ, ಇವಾಗ ಯಾವ ಥರ ಲೇಯರ್ ಲೇಯರ್ ಆಗಿರುವಂಥ ಪರೋಟ ರೆಡಿಯಾಗಿದೆ ಅಂತ ನೋಡ್ತಾ ಇರ್ಬೋದು, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇಲ್ಲಿ ಅಕ್ಕಿ ಹಿಟ್ಟು ಬಳಸಿರೋದ್ರಿಂದನೂ ಕೂಡ ಸ್ವಲ್ಪ ಲೇಯರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟನ್ನು ಕೂಡ ಉಪಯೋಗಿಸ್ಬೋದು. ಬೆಳಗ್ಗೆ ಮಾಡಿದ್ರು ಸಂಜೆವರೆಗೂ ಇಷ್ಟೇ ಸಾಫ್ಟಾಗಿರುತ್ತೆ ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವ ಹೋಟೆಲ್ ಪರೋಟಾಗಿಂತನೂ ಕೂಡ ರುಚಿಯಲ್ಲಿ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಈ ಪರೋಟಾನ ನೀವು ಪನ್ನೀರ್ ಕರ್ರಿ ಜೊತೆ ಅಥವಾ ನಿಮಗಿಷ್ಟದ ಒಂದು ಕರ್ರಿ ಜೊತೆಗೆ ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಆಗಿರುವಾಗಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಯಾವ ಥರ ಪದ್ರ ಪದರಾಗಿ ಬಂದಿದೆ ಅಂತ. ಮೈದಾ ಬಳಸದೆ ರವೆನ ಬಳಸಿ ಈ ಥರ ಪರೋಟಾನ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅನ್ನ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಸ್ವಲ್ಪ ಹಾಕಿದ್ರೂ ಕೂಡ ನಡೆಯುತ್ತೆ. ಸ್ವಲ್ಪ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಂಡ್ರೆ ಈ ಥರ ಪದ್ರ ಪದರಾಗಿರುವಂತಹ ರವೆಯಿಂದ ಮಾಡಿರುವಂತಹ ರುಮಾಲಿ ಪರೋಟ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ರವೆನ ಗ್ರೈಂಡ್ ಮಾಡಿದ್ರೆ ಅದು ಪೂರ್ತಿಯಾಗಿ ಮೈದಾ ಆಗೋದಿಲ್ಲ. ಮೈದಾ ಅಂದ್ರೇ ಬೇರೆ, ರವೆ ಇನ್ನೂ ಸ್ವಲ್ಪ ರವೆ ರವೆ ಥರನೇ ಇರುತ್ತೆ, ತೀರಾ ಅದೇನು ನೈಸಾಗಿ ಆಗೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಉಳಿದಂಥ ಅನ್ನ ಮತ್ತು ರವೆನ ಬಳಸಿ ಮಾಡಿರುವಂತಹ ಈ ಸಿಂಪಲ್ ಆಗಿರುವಂತಹ ಪರೋಟ ರೆಸಿಪಿ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೇ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಈ ಪರೋಟನ ನಾನಿಲ್ಲಿ ಆಲೂಗೆಡ್ಡೆ ಕರ್ರಿ ಜೊತೆಗೆ ಸರ್ವ್ ಮಾಡಿದ್ದೀನಿ.